ಆ ಕತ್ತಲ್ಲಿ ವೇಲ್ ಬಿಗ್ದಿರೋದು ಹಂಗೆ ಐತೆ, ಹಂಗೆ ಬಿಗ್ದವ್ರೆ.
ಹಾಂ.
ಮತ್ತು ಈಗ ನೋಡಿದಾಗ ಪ್ಯಾಂಟು ಸುದಾ ಉಲ್ಟಾ ಇದೆ, ಪ್ಯಾಂಟ್ ಉಲ್ಟಾ ಇದೆ.
ಹ್ಞೂ. ಹ್ಞೂ.
ಮರ್ಡ್ರು ಮಾಡ್ದ ಸಹ ಪ್ಯಾಂಟ್ ಭೀ ಇದು ಮಾಡೋಕ್ಕಾಗಲ್ಲ. ಇದು ತೀರಾ ಬಡವ್ರ ಮಕ್ಳ ಮೇಲೆ ಈ ಥರ ದೌರ್ಜನ್ಯಗಳು ನಡೀತೈತೆ. ಅದು ಮರ್ಡ್ರು ಥರ ಕಾಣ್ತಲ್ಲ, ರೇಪನ್ ಮರ್ಡ್ರು ಥರ ಕಾಣ್ತಿದೆ. ಮತ್ತು ಸರ್ಕಾರದವ್ರೂ ತೀರಾ ಯಾವ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತೈತೆ, ಪಬ್ಲಿಕಲ್ಲಿ ಹೊಡ್ದು ಸಾಯಿಸ್ಬೇಕು. ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿತ್ತು. ನಮಗೆ ಮಾವನ ಮಗಳು ಮಾವನ ಮಗಳು ಅವರು ತಂದೆ ತಾಯಿ ಬಂದು ಕೂಲಿ ಕೆಲಸ ಮಾಡ್ಕೊಂಡಿರೋದು. ಈ ಹುಡುಗಿನೇ ಒಂದು ಆಧಾರ ಆಗಿತ್ತು.
ಹ್ಞೂ.
ಸಂಸ್ಥೆಯಲ್ಲಿ ಕೆಲಸ ಮಾಡ್ಕೊಂಡು ಅವ್ರ ತಾಯಿನ ಮತ್ತು ಎಲ್ಲರನ್ನೂ ಸಾಕ್ತಿದ್ಲು.
ಹ್ಞೂ.
ಈಗ ನಿನ್ನೆ ಈ ಕೆ ಆರ್ ಹಾಸ್ಪಿಟ್ಲಲ್ಲಿ ಯಾವುದೋ ಒಂದು ಮಗುಗೆ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಇಲ್ಲಿಗೆ ಬಂದಿದ್ರು. ನಿನ್ನೆ ಅವ್ರ ಅಪ್ಪನಿಗೆ ಫೋನ್ ಮಾಡಿದ್ದಾರೆ, ಕರ್ಕೋಗ್ಬಿಡು ಅಂತ ಹೇಳಿದ್ದಾರೆ. ಅವರು ಮಳೆ ಬರ್ತಿದ್ದರಿಂದ ಆಗಲ್ಲ, ಆಟೋದಲ್ಲಿ ಬುಕ್ ಮಾಡ್ಕೊ ಹೋಗು, ನಾನು ಅಮೌಂಟ್ ಕಳಿಸ್ತೀನಿ ಅಂತ ಏನೋ ಹೇಳಿದ್ದಾರೆ. ಈ ಹುಡುಗಿ ಯಾವುದೋ ಆಟೋದಲ್ಲಿ ಹತ್ತಿದೆ, ಹತ್ತಿರ್ಬೋದು. ಅದು ಅಲ್ಲಿ ನೋಡಿದ್ರೆ ಅದು ಮರ್ಡ್ರು ಥರ ಕಾಣ್ತಲ್ಲ, ರೇಪನ್ ಮರ್ಡ್ರು ಥರ ಕಾಣ್ತಿದೆ. ಇದು ತೀರಾ ಯಾಕೆ ಅಂದರೆ ಈಗ ಈಗೀಗ ನಡೀತಾ ಇರೋದು ನೋಡ್ರೆ ಪಾಪ ಬಡವ್ರ ಮಕ್ಳ ಮೇಲೆ ಈ ಥರ ಆಯ್ತೈತೆ. ಅದಕ್ಕೆ ದಯವಿಟ್ಟು ಸರ್ಕಾರದವ್ರಿಗೆ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಬಸ್ ಭಾಗ್ಯ, ಅನ್ನ ಭಾಗ್ಯ, ಯಾವ ಭಾಗ್ಯನೂ ಕೊಡಬೇಡಿ. ಈ ಥರದವ್ರಿಗೆ ಪಬ್ಲಿಕಲ್ಲಿ ಹೊಡೆದು ಸಾಯಿಸ್ಬೇಕು. ಆ ಥರ ದಯವಿಟ್ಟು ಕೈ ಮುಗಿದು ಕೇಳ್ಕೊತಿದ್ದೀನಿ. ತೀರಾ ಹೆಚ್ಚೆಚ್ಚಿಗೆ ಈ ಥರ ನಡೀತಿದೆ, ರೇಪ್ಗಳು ನಡೀತಿದೆ. ತೀರಾ ಬಡವ್ರ ಮಕ್ಕಳಿಗೆ ಅನ್ಯಾಯ, ನ್ಯಾಯನೇ ಸಿಗ್ತಾಯಿಲ್ಲ, ಅನ್ಯಾಯನೇ. ಯಾರು ಈ ಥರ ಮಾಡಿದ್ದಾರೆ ತಪಸ್ರನ್ನ, ಅದು ಯಾಕೆ ಮಾಡಿದ್ದಾರೆ ಅದೆಲ್ಲ ತನಿಖೆ ಆಗಿ ಅವ್ರಿಗೆ ಪಬ್ಲಿಕಲ್ಲಿ ಸಾಯಿಸ್ಬೇಕು.
ಈಗ ಯಾರ ಮೇಲಾದ್ರು ಅನುಮಾನ ಇದೆಯಾ?
ಆ ಥರದ್ದೇ ಗೊತ್ತಿಲ್ಲ ಸರ್, ಆ ಥರ ಅನುಮಾನ ಯಾರೂ ಇಲ್ಲ, ಆ ಥರದ್ದು ಗೊತ್ತಿರೋರು ಯಾರಿಲ್ಲ, ಆ ಥರ ಇರಲಿಲ್ಲ ಸರ್.
ಹಾಂ. ಹಾಂ. ಸ್ನೇಹಿತರು.
ಸಂಸ್ಥೆ ಅಲ್ವಾ ಸರ್, ಸಂಸ್ಥೆ ಅಂದರೆ ಕೆಲಸ ಆಯಿತು, ಮನೆ ಆಯಿತು, ಅಷ್ಟೇ ಇದ್ದಿದ್ದು.
ಹ್ಞೂ.
ಆ ಜಾಸ್ತಿ ಫ್ರೆಂಡ್ಸ್ ಸರ್ಕಲ್ಲು ಏನೂ ಆ ಥರ ಇಲ್ಲ. ಅವ್ರ ಡ್ಯೂಟಿಗಳು ಜಾಸ್ತಿ ಇರ್ತದಲ್ಲ, ಅದರಿಂದ ನಿನ್ನೆ ಬೈ ಮಿಸ್ಸಾಗಿ ಇವಳು ಬಸ್ಸಲ್ಲಿ ಹೋಗ್ಬೇಕು, ಸಿಕ್ಕಿಲ್ಲ, ಮಳೆ ನೆಂದಿತಾಳೆ ಅನ್ನೋ ಉದ್ದೇಶಕ್ಕೆ ಯಾವುದೋ ಒಂದು ಆಟೋ ಗೀಟೋ ಮುಖಾಂತರ ಎಲ್ಲ ಹೋಗಿರಬೇಕು. ಅವರು ಈ ಥರ ಹೋಗಿ ಆ ಕತ್ತಲ್ಲಿ ವೇಲ್ ಬಿಗ್ದಿರೋದು ಹಂಗೆ ಐತೆ, ಹಂಗೆ ಬಿಗ್ದವ್ರೆ.
ಹಾಂ.
ಮತ್ತು ಈಗ ನೋಡಿದಾಗ ಪ್ಯಾಂಟು ಸುದಾ ಉಲ್ಟಾ ಇದೆ, ಪ್ಯಾಂಟ್ ಉಲ್ಟಾ ಇದೆ.
ಹ್ಞೂ. ಹ್ಞೂ.
ಮರ್ಡ್ರು ಮಾಡ್ದ ಸಹ ಪ್ಯಾಂಟ್ ಭೀ ಇದು ಮಾಡೋಕ್ಕಾಗಲ್ಲ. ಇದು ತೀರಾ ಬಡವ್ರ ಮಕ್ಳ ಮೇಲೆ ಈ ಥರ ದೌರ್ಜನ್ಯಗಳು ನಡೀತೈತೆ. ದಯವಿಟ್ಟು ಇದಕ್ಕೆ ಯಾರು ಇದಾಗಿದ್ದಾರೆ ಭಾಗಿ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಮತ್ತು ಸರ್ಕಾರದವ್ರೂ ತೀರಾ ಯಾವ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಯ್ತೈತೆ, ಪಬ್ಲಿಕಲ್ಲಿ ಹೊಡ್ದು ಸಾಯಿಸ್ಬೇಕು.
ಎಷ್ಟು ಗಂಟೇಲಿ ಆಟೋ ಹತ್ತಿದ್ರು ಅಂತ ಏನಾರು ಮಾಹಿತಿ ಇದೆಯಾ?
ಅದು ಏನಿಲ್ಲ ಸರ್, ನಾವು ಒಂದು ನಮ್ಮ ಮಾವ ಒಂದು ಆರು ಏಳು ಗಂಟೆಲಿ ಮಾಡಿದರು.
ಹಾಂ.
ಆವಾಗ ಅವಳು ಸಂಜೆ ಒಂದು ಏಳು ಗಂಟೆ ಅಷ್ಟರಲ್ಲಿ ಮಾಡಿದ್ರಂತೆ.
ಯಾವಾಗ, ಸಂಜೆ ಏಳು ಗಂಟೆಗಾ? ಹಾಂ.
ಅದಕ್ಕೆ ಅವರು ನಾ ಬರೋಕ್ಕಾಗಲ್ಲ ಮಳೆ, ನೀನು ನೆಂದೋಯ್ತೀಯ, ಆಟೋದಲ್ಲಿ ಹೋಗು, ಅದೇನೋ ದುಡ್ಡು ಕಳಿಸ್ತೀನಿ, ಅಮೌಂಟ್ ಬೇಕಾದ್ರೆ ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ.
ಆವಾಗ
ನಿಮಗೆ ಆಟೋದವ್ರ ಮೇಲೆ ಏನಾದರೂ ಅನುಮಾನ ಇದೆಯಾ ಅನ್ನೋದು?
ಸರ್ ಹತ್ತಿರ್ಬೋದು ಅಂತ ನನಗೆ, ಆಟೋದಲ್ಲೇ ಹೋಗಿರ್ಬೋದು, ಬಸ್ಸಲ್ಲಿ ಹೋದರೆ ಈ ಥರ ಆಗಲ್ವಲ್ಲ ಸರ್.
ಹ್ಞೂ. ಹ್ಞೂ.
ಮತ್ತು ಅವ್ರ ಮನೆಗೂ ಇಲ್ಲಿ ಆಗಿರೋ ಇಂಟಿ ಇದಕ್ಕೂ ಪ್ಲೇಸ್ಗೂ ಭಾಳ ದೂರ ಇದೆ.
ಅಲ್ಲ, ಹುಡುಗರ ಸ್ನೇಹಿತರಿದ್ರಾ ಅವ್ರಿಗೆ?
ಆ ಥರ ಏನಿಲ್ಲ ಸರ್, ಆ ಥರ ಇಲ್ಲ.
ಹಾಂ
ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ಲು, ಎನ್ ಜಿ ಒಲಿ.
ಹ್ಞೂ
ಯಾವ ಮಕ್ಕಳು ಈಗ ಹಾಸ್ಪಿಟ್ಲು ಕೇರ್ ಇರ್ತದೆ, ಶಿಫ್ಟ್ ವೈಸ್ ಇರ್ತದೆ, ಆ ಥರ ಶಿಫ್ಟ್ ವೈಸ್ ಆಗೈತೆ.
ಹ್ಞೂ ಹ್ಞೂ
ಇವ್ರಿಗೆ ಹಾಸ್ಪಿಟ್ಲು ಶಿಫ್ಟ್ ವೈಸ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಆವಾಗ ಈ ಥರ ಇನ್ಸಿಡೆಂಟ್ ನಡೆದೈತೆ.
ನೀವು ಬಾಡಿ ನೋಡಿದ್ರಾ ನೀವು?
ಬಾಡಿ ನೋಡಿದೆ ಸರ್, ಅಲ್ಲಿ
ಬಾಡಿ ನೋಡಿದಾಗ ಏನು ಅನ್ನಿಸ್ತು? ಅಂದರೆ ರೇಪ್ ಆ್ಯಂಡ್ ಮರ್ಡರ್ ಆಗಿದೆ ಅಂತಲೇ?
ಆಗಿರ್ಬೋದು ಅಂತ ನನ್ನ ಅನಿಸಿಕೆ ಸರ್. ಅದು ತನಿಖೆ ಆದಮೇಲೆ ಗೊತ್ತಾಯ್ತದೆ. ತನಿಖೆ ಇದು ಒಳ್ಳೆ ರೀತಿಲಿ ತನಿಖೆ ಮಾಡಬೇಕು ದಯವಿಟ್ಟು.
ನೀವು ಅಲ್ಲಿ ಹೋಗಿ ಬಾಡಿ ನೋಡಿದ್ರ ನೀವು ಅಲ್ಲಿ?
ಬಾಡಿ ಅದೇ ನಾನು ಇದ್ನಲ್ಲ ಸರ್, ಸ್ಪಾಟಲ್ಲಿ ನಾನು ಇದ್ನಲ್ಲ ಸರ್, ಸ್ಪಾಟಲ್ಲಾಗಿ
ಅಲ್ಲ, ಸ್ಪಾಟ್ಗೆ ಹೋಗಿ ನೋಡಿದ್ರ ಅಂತ? ಓಕೆ ಸರ್. ಅಲ್ಲಿ ಯಾವ ಥರ ಹೆಂಗಿತ್ತು ಏನಂತ?
ಯಾವ ಪೊಸಿಷನ್ ಹೆಂಗಿತ್ತು ಬಾಡಿ?
ಅದೇ ಬಿದ್ದಿದ್ದು ಸರ್, ಹಿಂಗೆ ಆ ಥರ ಬಿದ್ದಿತ್ತು.
ಹಾಂ, ಓಕೆ, thank you. ಹೆಸರು?